ಬಾಕುಳ ಈ ಕಡೆ.
ನೋಡಿ ಸ್ನೇಹಿತರೆ, ಇದು ನಮ್ಮ ಅರಳ್ಳಿ ಎಮೆಜಿಗೆ ಭೈರಣ್ಣವ್ರು ಇದ್ದಾರಲ್ಲ, ಅವರ ಮಗ ಅಲ್ವಾ?
ಹ್ಞೂ, ಅವ್ರ ಮಗ.
ಅವರ ಮಗ ಈ ಕಡೆ ಇರೋದು ಗಂಗಣ್ಣ ಅಂತ.
ಗಂಗಣ್ಣ.
ಅವರ ಒಂದು ಓರಿಗುಟ್ಟಿರೋದು ಈ ಕರ. ಅವ್ರು ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ಬಂದು ಪಪಚೆ ಇವತ್ತು ನಾವು ನೋಡ್ತಾ ಇದ್ದೀವಿ. ತುಂಬ ಒಂದು ಖುಷಿ ಆಗ್ತಿದೆ. ಇದ್ರ ಅಮ್ಮ ಹೆಂಗಿದೆ ಅಂತ ತೋರಿಸಿ ನನಗೆ ನೋಡ್ಕೊಳ್ಳಿ.
ಕುಡೀಲಿ.
ಬರ್ತದೀಗ ಹಾಲು ಯಥೇಚ್ಛವಾಗಿ ಬರ್ತದೆ. ಹಸ ನೋಡೋಕೆ ಏನಕ್ಕೇನೂ ಅಲ್ಲ. ನೋಡಿ ನೋಡಿ, ನಮ್ಮ ಹಳೆ ಹುಲಿಯ 4 ದನ ಬಂದೋ.
ಮೂರನೇ ಅದರಮ್ಮ.
ನೋಡಿ, ಆ ಮೂರನೇದು ಆ ಕಡೆ ಇರೋದು ಅದ್ರಮ್ಮ.
ಹಂಗೆ ಹಿಡ್ಕೊಂಡು.
ಇದಾ ಅದ್ರಮ್ಮ, ಓರಿ ಅಮ್ಮ.
ಹಾಂ, ಇದ್ರಮ್ಮ ಇದು.
ಈ ಹೊಸ ಹಸ ನೋಡೋಕೆ ಏನಕ್ಕೇನು ಬೇಡ ಅಂತ ಕರ ಕೊಟ್ಟದೆ, ಆ ಥರ ಹಾಲು.
ಹಾಂ ಹಾಂ, ಇದು ಎಣ್ಗರ.
ಈ ಹೊಸ ಹೆಣ್ಗರ ನೋಡಿ, ಹಸ ನೋಡಿದ್ರೆ ಹಿಂಗದೆ, ಕರ ನೋಡಿದ್ರೆ ಹಾಲಿಲ್ಲ.
ಹಾಂ ಹ್ಞೂ
ನೋಡ್ತಾ ಇರ್ಬೋದು ಸ್ನೇಹಿತರೆ,
ಹಾಂ
ಈ ನಮ್ಮ ಹಳೆ ಹುಲಿ ಯಾಕೆ ಇಷ್ಟು ದನ ಸಾಕಿದ್ದಾರೆ, ಏನು ಅವರ ವಿಚಾರ ಎಲ್ಲ ಕೇಳ್ಕೊಳ್ಳೋಣ ಇವತ್ತು. ನೋಡಿ, ಎಂತೆಂಥ ದನ ಸಾಕಿದ್ದಾರೆ, ಹೇಗೆ ಸಾಕಿದ್ದಾರೆ, ಸಿಟಿ ಒಳಗಡೆ ಎಲ್ಲ ಕೇಳ್ಕೊಳ್ಳೋಣ.
ಏಯ್ ಇಲ್ಲ.
ಗೌಡ್ರೆ ನಮಸ್ತೆ.
ಹಾಂ, ನಮಸ್ತೆ.
ಇವಾಗ ಟೋಟಲ್ ಎಷ್ಟು ಹಸು ಇದೆ ಅಂತ ಹೇಳಿದ್ ನೀವು?
4 ಹಸು ಇದೆ, 2 ಕರು ಇದೆ.
4 ಹಸು 2 ಕರು.
ಹಾಂ,
ಈಗ ನೀವು ಹಿಡ್ಕೊಂಡಿರೋ ಹಸುದು ಕರು ಯಾವುದು?
ಹೆಣ್ಗರು.
ಹೆಣ್ಗರು. ಅಲ್ಲಿರೋ ಉದ್ದಪ್ಪನ ಇರೋ ಹೆಣ್ಗರು ಅದು.
ಹೌದು
ನೋಡಿ ಸ್ನೇಹಿತರೆ, ಹಂಗೆ ತೋರಿಸ್ತೀನಿ ನೋಡಿ. ಇಲ್ಲಿರೋ ಉದ್ದಪ್ಪನ ಇದೆಯಲ್ಲ, ಈ ಹೆಣ್ಗರು ಅದ್ರದ್ದು, ಆ ಹೊಸದು ನಮ್ಮ ಗೌಡ್ರು ಹಿಡ್ಕೊಂಡಿರೋದು. ಕರ ಚೆನ್ನಾಗಿದೆ, ಪಾಪ ಹಾಲು ಬಿಡ್ತಾ ಇಲ್ಲ. ಓಕೆ ಗೌಡ್ರೆ, ಈಗ ಹೆಣ್ಗರು ಹಸು ಇದು, ಇದೇನೆಲ್ಲ ಆಗದೆ ಕಡ ಬಿದ್ದಿದೆ.
ಹೌದು, ಇದು ಕಡೆ ಬಿದ್ದಿದೆ. ಬಿದ್ದಿದೆ.
ಇದರಲ್ಲಿ ನೀವು ವ್ಯವಸಾಯ ಮಾಡಲ್ವಾ?
ಮಾಡ್ತೀನಿ.
ಈಗಲೂ ವ್ಯವಸಾಯ ಮಾಡ್ತೀರಾ?
ಹೌದು, ಈಗಲೂ ಮಾಡ್ತೀನಿ.
ಈ 4 ದನಗಳಲ್ಲೂ ನೀವು ವ್ಯವಸಾಯನೇ.
ಮಾಡ್ತೀನಿ.
ಏನಕ್ಕೆ ಇಷ್ಟೊಂದು ಕಟ್ಕೊಂಡ್ರಿ ನೀವು ಈ ವಯಸ್ಸು?
ನನಗೆ ಬೇಕು, ನನಗೆ ಪ್ರೀತಿ, ನಾನು ಸಾಕಬೇಕು ಅಂತ ಆಸೆ ನಾಟಿದ್ದ ನಿಮ್ಮ ಮೇಲೆ.
ನಾಟಿ ದನಿನ ಮೇಲೆ ಅಷ್ಟು ಪ್ರೀತಿ ಅಲ್ಲ.
ಹೌದು ಹೌದು.
ಈ ಕೇಳ್ಪಟ್ಟೆ ಇವಾಗ ಆಗಲೇ, ಇಷ್ಟು ನಾಟಿ ದನ ನಾಲ್ಕು ಕಿತ್ಕೊಂಡು ಎರಡು ಹಸು ಹಾಲು ಕೊಡ್ತಾವೆ, ಆದರೂ ನೀವು ಯಾಕೆ ಹಾಲು ಕರ್ಕೊಂಡು ಕುಡಿದೇನೆ ಹೊರಗಡೆಯಿಂದ ಹಾಲು ತಂದು ಕುಡಿತೀರಾ?
ಹ್ಞೂ ಹಾಂ. ನನಗೆ ಕರು ಚೆನ್ನಾಗಾಗಬೇಕು, ಚೆನ್ನಾಗಾಗಬೇಕು.
ಕರು ಚೆನ್ನಾಗಾಗಬೇಕು ಅಂತ. ಓಕೆ, ಇದ್ರ ಅಮ್ಮ ಈಗ ಎಣ್ಗರಿನ ಸಹ ಇದು ಅಲ್ವಾ?
ಹೌದು.
ಇದರಲ್ಲಿ ಹಾಲು ಸ್ವಲ್ಪ ಕಡಿಮೆನಾ?
ಸ್ವಲ್ಪ ಕಮ್ಮಿ ಕಮ್ಮಿ.
ಸ್ವಲ್ಪ ಕಡಿಮೆ. ಬಟ್ ಈ ಓರ್ಗರಿನ ಹಸಿನಲ್ಲಿ ಹಾಲು ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ.
ಹಾಲು ಚೆನ್ನಾಗಿದೆ. ಹೌದು.
ಓಕೆ, ಇವಾಗ ಆ ಕರುನ ಇದರಲ್ಲಿ ಜೊತೆ ಸೇರಿಸಿ ಅಟ್ಲೀಸ್ಟ್ ಸ್ವಲ್ಪ ತಿಂಡಿ ಕೊಟ್ಟು ಹಾಲು ಎರಡೂ ಊಡಾಕ್ಬೋದಲ್ಲ,
ಹ್ಞೂ. ಕೂಡಾಕ್ಬಾರ್ದು, ಅದಕ್ಕೇನಿಲ್ಲ, ಕುಡ್ಸ್ಕೊಳ್ಳುತ್ತೆ ಅದು, ಕುಡ್ಸ್ಕೊಳ್ಳುತ್ತೆ, ಏನು ತೊಂದರೆ.
ಕುಡಿಸ್ಕೊಳ್ತದೆ, ಏನು ತೊಂದರೆ ಏನಿಲ್ಲ. ಓಕೆ, ಈಗ ಈ ದನಗಳು ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ ನೀವು?
ಅದರಲ್ಲಿ ಇಷ್ಟು ದಿವಸದಿಂದ ಕೊಡಬಾರ್ದು ಅಂತ ಮಡಿಕೊಂಡಿದ್ದೆ.
ಹಾಂ,
ಈಗೇನೋ ಇದು ತಗೊಂಡು ಒಂದು 3-4 ವರ್ಷ ಆಯಿತು.
ಹ್ಞೂ,
ಅದಕ್ಕೆ ಈ ಸತಿ ಕೊಟ್ಟು ಬದಲಾಯಿಸ್ತೀನಿ, ಬೇರೆ ಕೊಟ್ಟು ಬೇರೆ.
ಈ ಸತಿ ಕೊಟ್ಟು ಬದಲಾಯಿಸಿದೆ. ಯಾವ ಕೋಲ್ಗೆ ಹೋಗುತ್ತೆ ಇದು ದನ?
ಇದು ಎಡಗೋಲು, ಎಡಗೋಲು, ಎಡಗೋಲು.
ಇದು ಎಡಗೋಲು, ಅಂದರೆ ಎಣ್ಗರಿನ ಸಹ ಎಡಗೋಲು ಇವಾಗ.
ಹೌದು.
ಓಕೆ, ಅದೇ ರೀತಿ ಅಂದಾಜು ಹಾಲು ಕರ್ಕೊಂಡ್ರೆ ಎಷ್ಟು ಬರ್ಬೋದು? ನೀವೇನಾದ್ರು ತಿಂಡಿ ಹಾಕ್ತೀರಾ?
ನಾನು ಏನು ತಿಂಡಿ ಹಾಕಲ್ಲ, ಏನು ತಿಂಡಿ ಹಾಕಲ್ಲ.
ನೀವೇನು ತಿಂಡಿ ಹಾಕಲ್ಲ, ಅಂದರೆ ಕಾಡಲ್ಲಿ ಮೇವು
ಕಾಡಿನಲ್ಲಿ ಮೇವು, ಇಲ್ಲಿ ಸ್ವಲ್ಪ ಕಲ್ಗಚ್ಚಿ, ಕಲ್ಗಚ್ಚಿ ಏನಿಲ್ಲ.
ಕಲ್ಗಚ್ಚು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಇದ್ದಾಗ
ಮುಸ್ಕೊಂಡ್ ಜೋಳ ಹಾಕ್ತೀನಿ, ಕಡ್ಡಿ ಇವಾಗ ಐತೆ, ಹಾಕ್ತಾ ಇದ್ದೀನಿ.
ಅಲ್ಲ, ಪ್ರತಿ ದಿವಸ ದಿನಾನೂ ಇರಲ್ಲ, ಇರೋ ದಿನ ಇರೋ ದಿನ ಹಾಕ್ತೀರಾ
ಪಾರ ಇಲ್ಲದೆ ಇದ್ದಿದ್ದಿನ ಪಾರಮುಲ್ಲು ಹಾಕ್ತೀನಿ.
ಪರಮುಲ್ಲು.
ಹಾಂ,
ಓಕೆ, ಹಂಗಾಗಿ ಇದು ಕರ್ಕೊಂಡ್ರೆ ಹಾಲು ಎಷ್ಟು ಬರ್ಬೋದು?
1 ಲೀಟ್ರ್ ಬರುತ್ತೆ,
1 ಲೀಟ್ರ್ ಬರ್ತದೆ. ಬಟ್ ಕರ ಇರೋದ್ರಿಂದ ಕರಿಗೆ ಸಾಕಾಗ್ತಾ ಇದೆ, ಯಾಕೆಂದರೆ ನೀವು ತಿಂಡಿ ಹಾಕಲ್ಲ, ಅದೊಂದು ಇಂಪಾರ್ಟೆಂಟು.
ಸಾಕಾಗ್ತಾ ಇದೆ. ಹಾಕಲ್ಲ. ಹೌದು.
ಓಕೆ, ಹಾಗೆ ಬನ್ನಿ ಗೌಡ್ರೆ ಇದ್ರ ಓರ್ಗರಿನ ಸಿಂತಕ್ಕೆ. ಓಕೆ ಗೌಡ್ರೆ, ಈಗ ಈ ಹಸು ಬಂದು ಓರ್ಗರಿನ ಹಸು, ಇದು ಅಲ್ಲೇನಾಗದೆ?
ಹಾಂ, ಹೊರ್ಗಡೆಯಿಂದ ಸರ್. ಇದು ಕಡೆ ಬಿದ್ದಿದೆ.
ಇದು ಕಡೆ ಬಿದ್ದಿದೆ.
ಹೌದು,
ಇದು ಅಥವಾ ತಂದಿದ್ದ ನಿಮ್ಮ ಮನೆದ?
ತಂದಿದ್ದೆ.
ಇದು ಯಾವಾಗ ತಂದಿದ್ದು ನೀವು?
ಇದು ಎರಡು ಜೊತೆಲಿ ತಂದೆ, ಜೊತೆಲಿ ತಂದಿದ್ದು.
ಎರಡು ಜೊತೆಲೇನೆ. ಯಾವ ಕಡೆಯಿಂದ ತಂದಿದ್ದು ಅವಾಗ ನೀವು?
ಈ ದೊಡ್ಡಲ್ ಮಕ್ಕಳು.
ದೊಡ್ಡ ಆಲ್ಮರ್ದ ಕಡೆಯಿಂದ ನೀವು ತಂದಿದ್ರಿ.
ಹೌದು ಹೌದು,
ಓಕೆ, ಈಗ ಇದಕ್ಕೆ ನೀವು ಓರಿ ಬಿಡಿಸಿದ್ದ ಅಥವಾ ಅವರೇ ಬಿಡಿಸಿದ್ರ?
ನಾನೇ ಬಿಡಿಸಿದ್ದು.
ಇದಕ್ಕೆ ನೀವೇ ಬಿಡಿಸಿದ್ರಿ.
ಹೌದು.
ಯಾವ ಓರಿ ಬಿಡಿಸಿದ್ರಿ?
ಇಲ್ಲಿ ಗಂಗಣ್ಣ ಅಂತ ಇದ್ದಾರೆ,
ನಮ್ಮ ಅರಳ್ಳಿ ಎಮ್ಮೆಜಿಗೆ ಬೈರಣ್ಣವ್ರ ಮಗ ಗಂಗಣ್ಣ ಅಂತಿದಾರಲ್ಲ ದೊಡ್ಡವರು, ಅವರು ಅವ್ರ ಓರಿಗೆ ಬಿಡಿಸಿದ್ರಿ.
ಮಗ ಗಂಗಣ್ಣ. ಹೌದು,
ಈಗ ಓರ್ಗರು ಬಿದ್ದಿದೆ, ಇವಾಗ ಇಲ್ಲಿರೋ ಓರ್ಗರು ಅದ್ರದ್ದು.
ಹಾಕಿ. ಹಾಂ, ಅದು
ಓಕೆ, ನೋಡಿ ಸ್ನೇಹಿತರೆ, ಹಂಗೆ ತೋರಿಸ್ತೀನಿ. ಇಲ್ಲಿದೆಯಲ್ಲ ಈ ಓರ್ಗರು ಆ ಓರಿಯ ಮಗ ಏನು ಗಂಗಣ್ಣ ಅವರು ಸಾಕಿದಾರೋ. ಯಾಕೆಂದರೆ ಹೇಳ್ಬೇಕು ಅಂತಂದರೆ ತುಂಬ ಒಳ್ಳೊಳ್ಳೆ ಓರಿ ಕಟ್ತಾರೆ ಅವರು. ಯಾಕೆಂದರೆ ರಾಯಣ್ಣ ಆಗ್ಬೋದು, ಇವ್ರು ಆಗ್ಬೋದು, ನಮ್ಮ ಅರಳ್ಳಿಲಿರೋರು ಆಗ್ಬೋದು, ಎಲ್ಲರೂ ಅಷ್ಟೇ ಒಳ್ಳೊಳ್ಳೆ ಟಾಪು ಓರಿಗಳನ್ನೇ ಕಟ್ತಕ್ಕಂಥ ಇದು. ಅವ್ರ ಬಗ್ಗೆ ಎರಡು ಮಾತಿಲ್ಲ. ಓಕೆ ಗೌಡ್ರೆ, ಈಗ ನೀವು ಆ ಓರಿ ಬಿಡಿಸಿದ್ರಿ, ಈಗ ಆ ಕರು ಹಾಕಿ ಎಷ್ಟು ತಿಂಗಳಾಯ್ತಿದು?
ಹೌದು. ಅದು ಹಾಕಿ 4 ತಿಂಗಳಾಗಿದೆ ಅದು.
4 ತಿಂಗಳು ಕರು ಅದು ಇವತ್ತಿಗೆ ಅಲ್ವಾ?
ಹೌದು. ಹ್ಞೂ
ಈಗ 4 ತಿಂಗಳು ಕರು ಇವಾಗ ಹಸ್ಗಳು ನೀವು ಅಷ್ಟು ಹಾಲು ಬಂದ್ರೂ ನೀವು ಮನೆಗೆ ಯಾಕೆ ಕರ್ಕೊಳ್ಳೋತಾ ಇಲ್ಲ?
ಹ್ಞೂ. ನನಗೆ ಕರು ಚೆನ್ನಾಗಿ ಕುಡಿಬೇಕು, ಚೆನ್ನಾಗಿ ಆಗಬೇಕು.
ಕರು ಚೆನ್ನಾಗಾಗಬೇಕು, ನೀವು ಕೊಂಡು ಕುಡಿದ್ರು ಸರಿ, ಒಟ್ಟಿನಲ್ಲಿ ಕರುಗಳು ಚೆನ್ನಾಗಾಗಬೇಕು ಅನ್ನೋದು ನಿಮ್ಮ ಆಸೆ.
ನಾನು ಕೊಂಡು ಕುಡಿದ್ರು ಸರಿ, ನನ್ನ ಕರು ಚೆನ್ನಾಗಿದೆ, ಚೆನ್ನಾಗಿದೆ. ಹೌದು,
ಈಗ ಈ ವರ್ಷನೂ ಕೂಡ ಯಾರಾದರೂ ಬಂದು ಕೇಳಿದ್ರೆ ಹೊರ್ಗಿರಿನ ಸಹ ಕೊಡ್ತೀರಾ ನೀವು?
ಕೊಡ್ತೀನಿ, ಇದೆರಡು
ಕೊಡ್ತೀರಾ?
ಎರಡು ಕೊಡ್ತೀರಾ, ಏನು ತೊಂದರೆ ಇಲ್ಲ.
ಏನಿಲ್ಲ.
ಹಾಗೆ ಈಗ ಇಲ್ಲೆರಡು ಇದಾವಲ್ಲ, ಇವೆರಡು ಜೊತೇಲಿ ತಂದಿರೋದಾ?
ಇವು ಜೊತೆ 120 ನಾನು ತಗೊಂಡಿದ್ದು, ಜೊತೆ ಏನಿಲ್ಲ, 120 ತಗೊಂಡಿದ್ದು.
ಓಕೆ, ಬನ್ನಿ ಗೌಡ್ರೆ ಹಂಗೆ ಪಕ್ಕಕ್ಕೆ.
ಹಂಗೆ ನಾನು ಒಂದೇ ಸತಿ ಹಾಕೊಂಡು
ಹಾಂ, ಈಗ ಈ ವಸ್ತು ಈ ಓರ್ಗರಿನ ಸಹ ಯಾವ ಕೋಲು ಇದು?
ಬಲ್ಗೊಲ್ಲು.
ಇದು ಬಲಗೋಲು, ಅದು ಎಡಗೋಲು. ಓಕೆ, ಈಗ ಆ ವಸ್ತು ಯಾವ ಕೋಲಿಗೆ ಹೋಗ್ತದೆ?
ಇದು ಇದು ಎರಡು ಕೋಲ್ಗೂ ಹೋಗುತ್ತೆ ಹೋಗುತ್ತೆ.
ಹಾಂ, ಅದು ಎರಡು ಕೋಲ್ಗೂ ಹೋಗುತ್ತೆ. ಗೌಡ್ರೆ, ಹಾಲು ಎಷ್ಟು ಬರುತ್ತೆ ಇದು?
ಇದು ಇನ್ನೂ ನಾನು ನೋಡಿಲ್ಲ.
ನೋಡಿ, ಈ ಸತಿ ತಂದಿರೋದು.
ಈ ಸತಿ ನಾನು ತಂದಿರೋದು ಅಲ್ಲೇ ಓರಿ ಕೊಡ್ತಿದ್ದು, ಪಿಚ್ಚಿನಗೆರೆ ಸತೀಶ್ ಓರಿ, ಏಳ್ಗಳ್ಳಿ ಓರಿ ಇದೆಯಲ್ಲ, ಆ ಓರಿ.
ಹಾಂ, ಯಾವ ಓರಿ ಕೊಡಿಸಿದಾರಂತೆ? ಪಿಚ್ಚಿನಕೆರೆ ಸತೀಶ್ ಅವ್ರ ಓರಿ. ಓಕೆ, ಹಾಂ ಹಾಂ ಹಾಂ, ಆ ಓರಿ ಕೊಡಿಸಿದ್ದಾರೆ.
ಹೌದು,
ಓಕೆ, ಇದು ಯಾವ ಕಡೆಯಿಂದ ತಂದದ್ದು? ಒಂಟಿ ತಂದ್ರ ಜೊತೆನೇ ತಂದ್ರ?
ಜೊತೆನೆ ಒಂದೇ ಊರಲ್ಲಿ ಇದ್ದಿದ್ದು.
ಓಕೆ
ಆ ಒಬ್ಬೊಬ್ರ ಹತ್ರ ಒಂದೊಂದಿತ್ತು, ಇಟ್ಕೊಂಡೆ ನಾನು.
ಓಕೆ, ಅಲ್ಲಿಂದ ಹಿಡ್ಕೊಂಡಿದ್ದೀರಾ.
ಇಟ್ಕೊಂಡು
ಓಕೆ, ಈಗ ಇದು ಎಷ್ಟು ತಿಂಗಳು ಫಲ ಗೌಡ್ರೆ?
7.5 ತಿಂಗಳ ಫಲ
7.5 ತಿಂಗಳು. ಇದು ಅಂದರೆ ಆಲ್ರೆಡಿ ಫಸ್ಟಲ್ಲಿ ಕರ ಹಾಕಿತ್ತು.
ಅಲ್ಲಿ ಹಾಕಿತ್ತು.
ಹಾಂ,
ಅಲ್ಲಿ ಹಾಲು ಎಷ್ಟು ಬಂತು ಅಂತ ನಾನು ಕೇಳಿದೆ. ಅವರು ಹಾಲು ಬರುತ್ತೆ, 1.5 ಲೀಟರ್ ಗಂಟ ಬರುತ್ತೆ ಅಂದ್ರು. ನಾನು ಕರೆದು ನೋಡ್ಬೇಕಲ್ಲ ಅವರ
ಹಂಗಾಗಿ ನಿಮಗೆ ಸ್ವಲ್ಪ ಇದಿದೆ. ಈಗ ಇದು ಫಲ.
ಫಲ
ಈಗ ಇವೆರಡನ್ನ ಇಟ್ಕೊಂಡು ಇವೆರಡನ್ನ ಯಾರ ಬಂದರೆ ಕೊಡ್ತೀರಾ, ಯಾರೇ ಬಂದರು.
ಕೊಡ್ತೀನಿ.
ಆಮೇಲೆ ಈ ದನಗಳು ನಿಮ್ಮಲ್ಲಿ ಯಾವುದೇ ಆದ್ರೂ ಹೆಂಗಸ್ರು ಮಕ್ಳಿಗೆ ಆಯೋದು ಒದಿಯೋದು ಆ ಥರದ್ದು ಏನಾರು ಇದೆಯಾ?
ಆ ಥರ ಏನಿಲ್ಲ, ಯಾರು ಬೇಕಾದರೂ ಇಟ್ಕೊ, ತೊಂದರೆ ಇಲ್ಲ.
ಯಾರು ಬೇಕಾದ್ರೂ ಹಿಡ್ಕೋಬೋದು, ಏನೂ ತೊಂದರೆ ಇಲ್ಲ ಆ ಥರ. ಓಕೆ, ಬನ್ನಿ ಗೌಡ್ರೆ, ಹಂಗೆ ಆ ಪಕ್ಕದಲ್ಲಿರೋದನ್ನು ತೋರಿಸಿ. ಗೌಡ್ರೆ, ಈ ಹಸು ಯಾವ ಕಡೆದಿದು?
ಇದು ಅಲ್ಲಿದೆ ಪಿಚ್ಚಿನಗೆರೆ ಇದೆ,
ಈಗ ಇದಕ್ಕೆ ಓರಿ ನೀವು ಬಿಡಿಸಿದ್ರೆ ಅವ್ರು ಬಿಡಿಸಿದ್ದಾರೆ?
ಅವರೇ ಬಿಡಿಸಿದ್ದು.
ಯಾವ ಓರಿ ಬಿಡಿಸಿದಾರಂತ?
ಅದೇ ಅವ್ರಿ ಪಿಚ್ಚಿನಗೆರೆದೆ ಏಳ್ಗಳಿದ್ದು
ಆ ಏಳುಗಳ್ಳಿ ಓರಿನೇ ಬಿಡಿಸಿದ್ದಾರೆ.
ಬಿಡಿಸಿದ್ದಾರೆ.
ಓಕೆ, ಇವಾಗ ಬಿಡಿಸಿದಾರಲ್ವಾ, ಇದನ್ನು ಎಷ್ಟೆಲ್ಲಾಗಿದೆ ಇವಾಗ?
ಹ್ಞೂ ಹ್ಞೂ ಇದು ಕಡೆ ಬಿದ್ದಿದೆ, ಆ ಎರಡು ಕಡೆನೆ.
ಇದು ಕಡೆ, ಇದು ಕಡೆ. ಇದು ಯಾವ ಕೋಲ್ಗೆ ಹೋಗ್ತದೆ ದನ?
ಇದು ಬಲ್ಗೊಲ್ದು,
ಇದು ಬಲಗೋಲು, ಬಟ್ ಇದು ಎರಡು ಕೋಲ್ಗೆ ಹೋಗುತ್ತೆ.
ಹಾಂ, ಅದು ಎರಡು ಕೊಂಡು
ಓಕೆ, ಇವಾಗ ನೀವು ಈ ದನನ ತಂದಿದ್ದೀರಲ್ಲ, ಈಗ ಇದೆಷ್ಟು ತಿಂಗಳು ಫಲ ಆಗದೆ?
ಇದು 5.5 ತಿಂಗಳ ಫಲ ಆಗ.
ಇದು 5.5 ತಿಂಗಳು.
ಹ್ಞೂ
ಓಕೆ, ಹಾಗಾಗಿ ಇವನ್ನ ಈ ಸತಿ ಉಳಿಸ್ಕೊಂಡು ಬಂದರೆ ಅವು ಕೊಡ್ತೀರಾ, ಇಲ್ಲ ತಿರ್ಗಾ ಮತ್ತೆ ಏನಾದ್ರು ಥರ ಪ್ಲಾನ್ ಇದೆಯಾ ನಿಮ್ಮಲ್ಲಿ?
ನಾನು ತಗೊಬರ್ತೀನಿ, ಕೊಟ್ಟರೆ ಸಿಗತ್ತೆ, ಮತ್ತೆ ತರ್ತೀನಿ.
ಮತ್ತೆ ದನ ತರ್ತೀರಾ?
ಹೌದು,
ಯಾವುದೇ ಕಾರಣಕ್ಕೂ ದನನಂತೂ ನೀವು ಬಿಡಲ್ಲ.
ಬಿಡಲ್ಲ.
ಓಕೆ, ಅಲ್ಲ ಈ ಕಲೆನ ನೀವು ಅಥವಾ ನಿಮ್ಮಲ್ಲೇ ಇಟ್ಕೊಂಡು ಇಷ್ಟಕ್ಕೆ ಸ್ಟಾಪ್ ಮಾಡ್ತೀರಾ, ಅಥವಾ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ಆಸೆ ಏನಾದ್ರು ಇದೆಯಾ?
ಹ್ಞೂ ನನ್ನ ಮಗನ ಕಲಿಸ್ತೀನಿ, ಚಿಕ್ಕ ಮಗನಿಗೆ ಆಸೆ ಇದೆ.
ಮಗನಿಗೆ, ಚಿಕ್ಕ ಮಗನಿಗೆ ಆಸೆ ಇದೆ.
ಹಾಂ
ಯಾಕೆಂದರೆ ಇದರಲ್ಲೆಲ್ಲ 90% ಯಾರಿಗೆ ತುಂಬಾ ಒಂದು ಆಸೆ ಇರ್ತದೋ ಅಂಥವರೇ ಕಲಿಯೋಕ್ಕಾಗೋದು.
ಹ್ಞೂ ಹೌದು,
ಯಾಕೆಂದರೆ ಎಲ್ಲರೂ ಕೂಡ ಕಲಿಯೋಕ್ಕಾಗಲ್ಲ.
ಆಗಲ್ಲ.
ಓಕೆ, ಈಗ ನೀವು ನಿಮ್ಮ ಒಂದು ಇತಿಹಾಸದಲ್ಲಿ ನಿಮ್ಮ, ಯಾಕೆಂದರೆ ಇವಾಗ ಇಲ್ಲೇ ನೋಡ್ಬೋದು, ಈ ನೊಗ ಆಗ್ಬೋದು, ಅಲ್ಬೆ ಆಗ್ಬೋದು, ಕುಂಟೆ ಆಗ್ಬೋದು, ನಾವು ರಾಗಿ ಚೆಲ್ಲಕ್ಕೆ ಏನೇನು ಬೇಕೋ ಎಲ್ಲ ನೀವು ಇಲ್ಲೇ ಇಟ್ಕೊಂಡಿದ್ದೀರಾ, ಹಂಗಾಗಿ ಇಲ್ಲೇ ಕಾಣಿಸ್ತದೆ.
ಹ್ಞೂ ಹಾಂ, ನೋಡಿ. ಹಾಂ ಹ್ಞೂ ಇಟ್ಕೊಂಡಿದ್ದೀನಿ. ಹ್ಞೂ
ವ್ಯವಸಾಯ ಮಾಡಬೇಕು ಅಂತ ಬಂದಾಗ ನಿಮ್ಮ ಮಕ್ಕಳು ಇದಕ್ಕೆ ಒತ್ತು ಕೊಡ್ತಾರಾ?
ಒತ್ತು ಕೊಡ್ತಾರೆ, ಆದರೆ ಅವರು ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಅವರು ಇಲ್ಲಿ ಏನೋ ಎಮರ್ಜೆನ್ಸಿ ಕೆಲಸ ಇದ್ದಾಗ ನಮ್ಗೆ ಒತ್ತು ಕೊಡ್ತಾರೆ.
ರಜಾ ಹಾಕಿ ಕೊಡ್ತಾರೆ.
ಕೊಡ್ತಾರೆ.
ಓಕೆ, ನಿಮ್ಮ ಮಕ್ಕಳು ಥರನೇ ಮೊಮ್ಮಕ್ಕಳುಗಳು ಏನಾದ್ರು?
ಅವ್ರಿಗೆ ಇನ್ನೂ ಚಿಕ್ಕವರು, ಅದು ಇಂಟ್ರೆಸ್ಟ್ ಇದೆಯೋ ಇಲ್ವೋ ಅದನ್ನ ಗೊತ್ತಿಲ್ಲ.
ಅದು ಗೊತ್ತಿಲ್ಲ. ಓಕೆ, ಈಗ ನೀವು ಹಳೇ ಕಾಲದಲ್ಲಿ ದನ ಸಾಕ್ತಿದ್ದಂಥ ಕಾಲದಲ್ಲಿ ನೀವು ಎಷ್ಟು ದನಗಳು ಸಾಕ್ತಿದ್ರಿ?
ನಾವು ಬೇಜಾನ್ ದನ ತಗೊಂಡು ಸಾಕಿದ್ದೀವಿ, ಮೈಸೂರಿಗೆಲ್ಲ ಹೋಗಿ ತಗೊಂಡ್ಬಂದಿದ್ವಿ.
ಓಕೆ, ಆವಾಗ ನಿಮ್ಮ ಹತ್ರ ಮನೇಲಿ ಎಷ್ಟು ದನಗಳಿರ್ತಿದ್ದವು?
ಹಾಗೂ ನಾವು 4 ಜನ ಅಣ್ಣ ತಮ್ಮಂದ್ರು, ಅದರಲ್ಲಿ ನಾವು 2 ಜೊತೆ ಹೋರಿ ಕಟ್ಟೇವಿ, 2 ನಾಟಿ ಹಸು ಹಾಲು ಕರಿಯೋ ಹಸು ಕಟ್ಟೇವಿ, ಕುರಿ ಮೇಕೆ ಎಲ್ಲ ಇರೋವು.
ಓಕೆ, ಹ್ಞೂ, ಎಲ್ಲ ಇರೋವು. ಓಕೆ ಗೌಡ್ರೆ, ಈಗ ಯಾರಾದರೂ ಬಂದು ನಿಮ್ಮನ್ನು ಕೇಳಿದ್ರೆ ನೀವು ಕೊಡ್ತೀನಿ ಅಂತ ಹೇಳಿದ್ರಿ. ನಿಮ್ಮ ಹೆಸರು ಮತ್ತು ಊರು ಅಡ್ರೆಸ್ಸು?
ಹೌದು, ಕೊಡ್ತೀವಿ. ನಮ್ಮ ಹೆಸರು ಹನುಮಂತಪ್ಪ, ನೆಲಗುಳಿ.
ಹನುಮಂತಪ್ಪ, ನೆಲಗುಳಿ,
ಇದು ನಮ್ಮ ಬೆಂಗಳೂರು ಉತ್ತರಹಳ್ಳಿ ಹೋಬಳಿ.
ಉತ್ತರಹಳ್ಳಿ ಹೋಬಳಿ, ಹಿಂಗೆ ಸಿಗ್ತೀರಾ.
ಸೊ
ಓಕೆ, ಆಮೇಲೆ ಯಾರಾದರೂ ವೀಕ್ಷಕರು ಅಟ್ಲೀಸ್ಟು ಬನ್ನಿ ಗೌಡ್ರೆ ನಮ್ಮ ಜೊತೇಲಿ ಒಂದು ಕರೋನೋ ಏನೋ ಕೊಡಿಸಿ ಅಂದರೆ ನೀವು ಹೋಗಿ ಕೊಡಿಸ್ತೀರಾ?
ಕೊಡಿಸ್ತೀವಿ, ಕೊಡಿಸ್ತೀವಿ, ಏನು ತೊಂದರೆ ಇಲ್ಲ.
ಯಾವುದೇ ತೊಂದರೆ ಇಲ್ಲ, ಧಾರಾಳವಾಗಿ ಫೋನ್ ಮಾಡ್ಬೋದು
ಈಗ ನಾವೊಂದು ಕಡೆ ಹೋದ್ರೆ ನಮಗೆ ಕೊಡಿಸ್ಬೇಕಲ್ವಾ, ಆ ಥರ.
ಆ ಥರ. ಓಕೆ, ನಿಮ್ಮ ಮೊಬೈಲ್ ನಂಬರು
ಹೇಳು ಅಂತ ಒಂದಾಜ ಹೇಳು, ನನ್ನ ನಂಬರ್ ಹೇಳು ನಂದು.
ಹೇಳೋಣ. ನಂಬರ
98450 61700.
9845061700. ನೋಡಿ, ಇವ್ರ ಮನೇಲಿರ್ತಕ್ಕಂಥ ಈ 4 ದನದ್ದು ಫೋಟೋ ಕೂಡ ನಾನು ತೆಗ್ದು ಹಾಕಿರ್ತೀನಿ. ಯಾಕೆ ಅಂತಂದರೆ ಹಳೇ ಕಾಲದವರು ಯಾವತ್ತೂ ಅವರು ಈ ನಮ್ಮ ಥರ ಯಾವುದೋ ಒಂದು ಇಟ್ಕೊಬಿಟ್ಟೆ, ಒಂದು ಹಸ ಇಟ್ಕೊಂಡೆ, ಒಂದು ಕರ ಇಟ್ಕೊಂಡೆ ಅಂತ ಸಮಾಧಾನ ಆಗುವಂಥ ಜೀವ ಅಲ್ಲ ಅದು. ಆ ಥರ. ಯಾಕೆ ಅಂತಂದರೆ ಅವ್ರುಗಳಿಗೆ ಏನು ಆಸೆ ಅಂತಂದರೆ ಅವ್ರುಗಳಿಗಿರೋದು ಒಂದೇ ಆಸೆ, ಏನಾರ ಆಗೋಲ್ಲಿ ಒಟ್ಟಿನಲ್ಲಿ ನಾವಿರೋವರೆಗೂ ಒಂದಲ್ಲ ಅಂತ ಮನೆ ತುಂಬ ಗೊಂತು ತುಂಬ ದನ ಇರಬೇಕು ಅನ್ನೋದು ಅವ್ರ ಆಸೆ. ಯಜಮಾನ್ರೆ, ಇವಾಗ ನೀವು ಫಸ್ಟು ದನ ಕಟ್ತಿದ್ರಿ, ನೀವು ಅಷ್ಟು ವ್ಯವಸಾಯ ಮಾಡ್ತಿದ್ರಿ.
ಹೌದು,
ಆವತ್ತಿನ ವ್ಯವಸಾಯ ದನ ಕರಿಗೂ ಇವತ್ತಿನ ದುಡ್ಡು ದನ ಕರ ವ್ಯವಸಾಯಕ್ಕೂ ಏನಾರ ವ್ಯತ್ಯಾಸ ಹೇಗೆ?
ತುಂಬ ವ್ಯತ್ಯಾಸ ಇದೆ. ಆವತ್ತು ಬರೀ 5,000 ರೂಪಾಯಿಂತವಿಂದ 10,000 ರೂಪಾಯಿನವರೆಗೂ ತಗೊಂಡಿದ್ದೀವಿ ಆವತ್ತು.
ಓಕೆ,
ಇವತ್ತು ಒಂದ್ ಜೊತೆ ದನ ತಗೋಬೇಕು ಅಂದ್ರೆ 1.5 ಲಕ್ಷ ಕೊಟ್ಟರು ಸಿಕ್ಕಲ್ಲ ಆ ಥರ.
ಆ ಥರ. ಓಕೆ
ಆವತ್ಲು ಇದಕ್ಕೂ ಇವತ್ಲಿದಕ್ಕೆ ಒಳ್ಳೆ ಜಾತಿ ಬಂದಿದೆ ದನ, ಹಳ್ಳಿ ಮೇಲೆ ಒಳ್ಳೆ ಜಾತಿ ಬಂದಿದೆ, ಒಳ್ಳೆ ಪನ್ನ ಬಂದಿದೆ, ಒಳ್ಳೆ ಬಣ್ಣ ಬಂದಿದೆ.
ಓಕೆ,
ಅದನ್ನ ನೋಡಿ ನಾವು
ಅದನ್ನು ನೋಡಿ ನೀವು ತಗೋತೀರಾ.
ತಗೊಳ್ತೀವಿ.
ಓಕೆ, ಇವಾಗ ನಮ್ಮ ವೀಕ್ಷಕರು ಇವತ್ತಿನ ಕಾಲದಲ್ಲಿ ನಮ್ಮಂಥ ಹುಡುಗರುಗಳು ಕಲಿಬೇಕು ಅಂದರೆ ನಿಮ್ಮ ಪ್ರಕಾರ ಯಾವ ರೀತಿ ಕಲ್ತರೆ ನಾವು ದನ ಕರುಗಳನ್ನ ಸಾಕ್ಬೋದು?
ಯಾವ ರೀತಿ ಅಂದ್ರೆ ಅದರಲ್ಲಿ ದನ ಯಾವ ಥರ ಇದು ಮುಂದೆ ಈ ಉದ್ದ ಪನ್ನ ಈ ಇದು ಇರೋದ್ರಲ್ಲಿ ಯಾವ ಥರ ಬೆಳೀತದೆ ಅಂತ ನೋಡಿ ರೋಮದ ದನ ನಾವು ತಗೊಂಡ್ರೆ ಪಾಸ್ ಆಗ್ತದೆ, ಇದು ಪೈಲ್ ಯಾವ್ದಾಗುತ್ತೆ ಪಾಸ್ ಯಾವ್ದಾಗುತ್ತೆ ಅಂತ ನೋಡಿ ತಗೊಳ್ಬೇಕು.
ಯಾವ ರಾಮದ ದನ ತಗೊಂಡ್ರೆ ನಾವು ಪಾಸ್ ಆಗ್ತೀವಿ? ತಗೋಬೇಕು,
ತಗೊಂಡು ಅದನ್ನ ನಾವು ಅಭಿವೃದ್ಧಿ ಮಾಡ್ಕೋಬೇಕು.
ಅಭಿವೃದ್ಧಿ ಮಾಡ್ಕೋಬೇಕು. ಇವಾಗ ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ವಾ, ನಿಮಗೆ ಯಾರಾದರೂ ಏನಕ್ಕಿಷ್ಟು ಇಷ್ಟೆಲ್ಲ ಸುಮ್ಮನೆ ರಾಧಾಂತ ಮಾಡ್ಕೊತೀಯಾ, ನೆಮ್ಮದಿಯಾಗಿ ಇರೋಕ್ಕಾಗಲ್ವಾ ಅಂತ ಯಾರಾದರೂ ಹೇಳಿದಾರಾ?
ಅದು ಹೇಳಿದ್ದಾರೆ, ಬೇಜಾನ್ ಹೇಳಿದ್ದಾರೆ.
ಓಕೆ, ನೀವು ಕೇಳಲ್ಲ, ಡಿಸೈಡು ಇದೇ ಥರನೇ ಇರಬೇಕು ಅಂತ,
ಆದ್ರೆ ನಾನು ಕೇಳಲ್ಲ, ನನಗೆ ನಾನು ಡಿಸೈಡ್. ಹೌದು, ಬೇಜಾನ್ ಜನ ಹೇಳಿದ್ದಾರೆ ನೆಮ್ಮದಿಯಾಗಿರು, ಯಾಕೆ ವಯಸ್ಸಾಯ್ತಲ್ಲ ಅಂತ.
ನೆಮ್ಮದಿಯಾಗಿರುವಂತ. ಹಾಂ,
ಇಲ್ಲ, ನಾನಿರಲ್ಲ.
ಅಂದರೆ ಹಳೆ ಜೀವ ಅದು ಬಿಟ್ಕೊಡಲ್ತು ಹಾಗೆ.
ಹೌದು, ಬಿಟ್ಕೊಡಲ್ದು.
ಇವ್ರು ನೋಡಿ, ಇವರು ಬಾಮೈದರ್ಗೆ ಮೊನ್ನೆ 1 ಲಕ್ಷ ಚಿಲ್ಲರೆ ಕೊಟ್ಟು ಓರಿ ಕೊಡ್ತಾರೆ. ಅವ್ರು 60,000 70,000 ಇದ್ರು.
ಹಾಂ,
ಇವರ ಮಿಸ್ಸಸ್ ಅಮ್ಮನಿಗೆ
ನಮ್ಮ ಬಾಮ.
ನಿಮ್ಮ ಬಾಮ ಇದನ್ಗೆ ಅವ್ರಿಗೂ ಹುಚ್ಚಿಡಿಸ್ಬಿಟ್ಟಿದ್ದೀರಾ,
ಹೌದು, ವಿಚಾರಿಸಿದ್ವಿ.
1.30 ಕೊಟ್ಟು ಒಂದ್ ಜೊತೆ ಕಟ್ಸ್ಕೊಂಡು ಕೊಡ್ಸಿದ್ದಾರೆ.
1.30 ಕೊಟ್ಟು ಒಂದು ಜೊತೆ ಕಟ್ಸಿ ಕೊಡ್ಸಿದ್ದೀವಿ ರೀ.
ನಾವೇ ಹೋಗಿ ಕೊಡ್ಸ್ಕೊಂಡ್
ಈ ಹುಡ್ಗ ನಾನು ಇಬ್ಬರೇ ಹೋಗಿ ಕೊಡ್ಸ್ಕೊಂಬಂದಿದ್ವಿ.
ಇಬ್ಬರೇ ಹೋಗಿ ಕೊಡ್ಸ್ಕೊಂಬಂದಿದ್ದೀರಾ.
ಅವರೆಲ್ಲ 50 60 ಸೀಮೆ ಗಿಡ್ಡದಲ್ಲಿ ಇದ್ರು.
ಹಾಂ,
ಇವ್ರು ನೋಡಿ ಬೈದು ಈಗ ಮೊನ್ನೆ ಒಂದು ರೀಸೆಂಟಾಗಿ 15 ದಿನನೂ ಆಗಿಲ್ಲ.
ಓಕೆ. ಗೌಡ್ರೆ, ಈಗ ಊರ ಹಬ್ಬ ಮಾಡ್ತಾಯಿದ್ದೀರಾ, ನೀವು ಏನಾರ ಕೊಂಡಸೋದು ಏನಾರ ಕಟ್ತಾ ಇದ್ದೀರಾ?
ಹೌದು ಹೌದು, ಕಟ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡಿದ್ದೀನಿ ಇಲ್ಲಿ.
ಎಲ್ಲ ರೆಡಿ ಮಾಡಿದ್ದೀರಾ?
ಹಾಂ ಹಾಂ,
ಓಕೆ, ಅಂದರೆ ಈಗ ನೀವು ಕೂಡ ಕೊಂಡಸೋದೇ ಕಟ್ತೀರಾ.
ಕಟ್ತೀನಿ.
ಓಕೆ, ನಾವು ಬನ್ನಿ ಅಲ್ಲಾಗೆ ನೋಡೋಣ ನಿಮ್ಮೂರು ಹಬ್ಬದ್ದು
ಹಾಂ ಹಾಂ,
ಬನ್ನಿ ಎಲ್ಲ
ಎಲ್ಲನೂ.
ಇದು ನಿನ್ನೆ ದಿವಸ ಎಲ್ಲ ಎರಡು ಮೆರವಣಿಗೆ ಬಿಟ್ಟಿದ್ದೆ ರೋಡ್ಗೆ.
ಹಾಂ,
ಹಾಂ, ಅದನ್ನು ಇದು
ಆರ್ತಿ ಮುಂದೆ
ಓಕೆ.
ಎಲ್ಲ ಶೃಂಗಾರ ಮಾಡಿ ಗೌಸ್ ಹಾಕಿ, ಇದು ನಾವು ಬೆಲ್ಲದ ಆರತಿ ಮಾಡ್ದೋ, ಅದ್ರೊಳಗೆ ಮೆರವಣಿಗೆ
ಹಾಂ ಹಾಂ ಹಾಂ,
ಫೋಟೋ ಹೊಡ್ಕೊಂಡವನ
ಬಿಟ್ಟೆ. ಫೋಟೋ ಹೊಡ್ಕೊಂಡವನೇ.
ಹಾಕೋಣ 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 ಅದನ್ನು.
ಹ್ಞೂ ಹಾಂ,
ಒಟ್ಟಿನಲ್ಲಿ ಅಂದರೆ ನೀವು ನಿಮ್ಮ ಹಬ್ಬ ನಿಮ್ಮ ಹರಿದಿನಗಳು ಬಂದಾಗ ನಾಟಿ ದನಗಳಿಗೆ ಶೃಂಗಾರ ಅನ್ನೋದು ಇದ್ದೇ ಇರುತ್ತದೆ, ಯಾವುದೇ ರೀತಿಯದ್ದು
ಹೌದು, ಇದ್ದೇ ಇರುತ್ತೆ.
ಎಷ್ಟು
ಹೌದು ಹೌದು,
ಇದಿಲ್ಲ,
ಸಾವಿರ ಲಕ್ಷ ಕೊಟ್ಟರು ಬರಲ್ಲ. ಇದು ಸಾವಿರಾರು ಜನದ ಮುಂದೆ
ಬರಲ್ಲ.
ಆ ಪ್ರೀತಿ.
ನಮ್ಮ ಹತ್ರ ಒಂದು
ಆ ಪ್ರೀತಿ ಎಷ್ಟೋ ಸಾವಿರಾರು ಜನ ಫೋಟೋ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಓಕೆ ಗೌಡ್ರೆ, ಈಗ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಒಂದು ದನ ನೋಡಬೇಕು ಅಂದರೆ ನಾವೇ ಹುಡಿಕೊಂಡು ಹೋಗೋವು, ಸೈಕಲ್ ಹಾಕ್ಕೊಂಡು ಗಾಡಿ ಹಾಕ್ಕೊಂಡು ಬಸ್ ಹತ್ತು ಹೋಗಿ ಹುಡಿಕೊಂಬರೋವು.
ಹ್ಮ್,
ಇವಾಗೆಲ್ಲ ದೊಡ್ಡ ದೊಡ್ಡ ಮೊಬೈಲ್ಗಳು ಬಂದಿದೆ, ಫೋಟೋ ಹಿಡಿದು ಕಳಿಸ್ತಾರೆ. ಇವಾಗೆಲ್ಲ ನಮ್ಮಂಥ ಸೋಷಿಯಲ್ ಮೀಡಿಯಾದವರು ಅವರು ಇವರು ಯೂಟ್ಯೂಬರ್ಸು ಬಂದಿದ್ದಾರೆ. ನಿಮಗೆ ಎಲ್ಲರೂ ಹೋದಾಗ ಫೋಟೋದಲ್ಲಿ ಒಂಥರ ಕಂಡು ಅಲ್ಲಿ ಒಂಥರ ಕಂಡಿರ್ತಕ್ಕಂಥದ್ದು ಏನಾದ್ರು ಅನುಭವ ಆಗಿದೆಯಾ?
ಹೌದು, ಅನುಭವ ಆಗಿದೆ. ಫೋಟೋದಲ್ಲಿ ನಾವು ಮೊಬೈಲಲ್ಲಿ ನೋಡಿ ದನ ತಗೊಳ್ಳೋದ್ಕಿಂತಲೂ ನಾವು ಅಲ್ಲಿ ಹೋಗಿ ನೋಡಿ ದನ ತಗೊಳ್ಬೇಕು.
ಹಾಂ, ದನ ತೊಗೊಳ್ಬೇಕು. ಯಾಕೆ ಆ ಥರ ಆಗಿದೆ?
ಅದ್ರಲ್ಲಿ ಹೆಚ್ಚು ಕಮ್ಮಿ ಇರುತ್ತೆ.
ಏನಕ್ಕೆ ಗೌಡ್ರೆ?
ಅದರಲ್ಲಿ ಹೆಚ್ಚು ಕಮ್ಮಿ ಅಂದ್ರೆ ಅದರಲ್ಲಿ ಒಂದಿದ್ದಂಗೆ ಒಂದಿರಲ್ಲ.
ಹಾಂ, ಓಕೆ
ಒಂದಕ್ಕೆ ಒಂದು ನಾವು ಬಿಟ್ಟು ಹೊಡೆದು ನೋಡಿ ಅದು ಕಾಲಕ್ಕೆ ಎಲ್ಲ ಯಾವ ಥರ ಇದೆ ಏನಿದೆ ಅಂತ ನೋಡಿ ತಗೋಬೇಕು. ಅದು ನಿಂತಿರೋ ತವ ಈಗ ಇದು ಏನೂ ಕಾಣಲ್ಲ.
ಓಕೆ.
ಮುಂದೆ ಹೊಡೆದ್ರೆ ಕಾಲು ಹೆಂಗಿದೆ, ಮುಂದೆ ಕಾಲು ಸೊಟ್ಟ ಇದೆಯಾ, ಕಾಲು ಎತ್ತುತ್ತದ, ಏನ್ ಮಾಡ್ತೈತೆ, ಕೂತ್ಕೊಂಡದ ಎಲ್ಲ ನೋಡಿ ತಗೋಬೇಕು.
ಹ್ಞೂ, ಕಾಲು ಎಸಿತದ, ಬಳಸ್ತದ, ಚಿಣ್ಣಿ ಕೂತ್ಕೊಂಡದ ಎಲ್ಲ. ಓಕೆ ಗೌಡ್ರೆ, ಈಗ ಸುಳಿಗಳ ವಿಚಾರಕ್ಕೆ ಅಂತ ಬಂದಾಗ ನೀವು ಎಲ್ಲ ನೋಡ್ತೀರಾ, ಕಲ್ತಿದ್ದೀರಾ ಹಳೆಯ ಕಾಲದವರು, ಇದನ್ನು ನಿಮ್ಮ ಹುಡುಗರುಗಳಿಗೆಲ್ಲ ಕಲಿಸ್ತಾ ಇದ್ದೀರಾ?
ನೋಡಿ, ಹೌದು, ಕಲಿಸ್ತೀನಿ.
ಓಕೆ, ಎಲ್ಲ ಸುಳಿಗಳನ್ನು ಕೂಡ ಪಾತಾಳ ಸುಳಿ ಆಗಲಿ, ಪರಕ್ ಸುಳಿ ಆಗಲಿ, ನೊಗ್ಬಟ್ಕ ಆಗಲಿ, ಚಟ್ರು ಮೋಟ್ ಬಗ್ರಿ,
ಹೌದು, ಸಣ್ಣ ಸುಳಿ ಆಗಲಿ, ನಗ್ಬಡ ಸುಳಿ ಆಗಲಿ, ಈನ್ ಸುಳಿ ಆಗಲಿ, ಇಲ್ಲ ಈ ಕಾಡು ಸುಳಿ ಆಗಲಿ, ಅದನ್ನೆಲ್ಲ ನೋಡಿ ಕಲಿಸ್ತೀನಿ.
ಕಾಡು ಸುಳಿ, ಗುಂಡಿಗೆ ಸುಳಿ, ಕಂಬದ ಸುಳಿ, ಕೆಳಗಡೆ ಸಣ್ಕಾಳು ಸುಳಿ ಪ್ರತಿಯೊಂದನ್ನು ಎಲ್ಲ ಹೇಳ್ತೀರಾ.
ತೋರ್ಸ್. ಹೌದು.
ಇದರಲ್ಲಿ ಯಾವುದೇ ತಪ್ಪಿನ ಸುಳಿಗಳಿಲ್ವಾ?
ಇಲ್ಲ, ಯಾವುದು ಇಲ್ಲ.
ಓಕೆ, ಹಾಗಾದರೆ ನೋಡಿ ಸ್ನೇಹಿತರೆ, ಇವತ್ತೇನು ನಾವು ಬಂದು ನೆಲಗುಳಿಲಿ ವಿಡಿಯೋ ಮಾಡಿದ್ದೀವೋ, ದಯವಿಟ್ಟು ಯಾರಿಗಾರ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಆದಷ್ಟು ನಮ್ಮ ರೈತರು ಯಾರಾದರೂ ಬೇಕು ಅನ್ನೋಂಥವ್ರು ಬಂದು ತೊಗೊಂಡೋಗಿ. ಯಾರೋ ಒಬ್ಬರು ದಳ್ಳಾಳಿ ಬಂದು ತೊಗೊಂಡೋಗಿ ಅವ್ರ ಮನೆಗೆ ಹೋಗಿ ಮತ್ತೆ 5,000 10,000 ಲಾಭ ಕೊಟ್ಟು ತೊಗೊಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಯಾರಿಗಾರ ಬೇಕು ಅನ್ನೋರು ಆಲ್ಮೋಸ್ಟ್ ಅಲ್ಲಿ ಬಂದು ಕೊಂಡ್ಕೋಬೋದು. ಏನು ಅವೆರಡು ಹಸು ಕರ ಇದೆಯೋ, ಎಣ್ಗರಿನ ಸಹ ಓರ್ಗರಿನ ಸಹ ಎರಡೂ ಕೂಡ ಕೊಡ್ತಾರಂತೆ.
ಇಟ್ಕೊಳ್ಳಿ.
ಹಾಗಾಗಿ ಓಕೆ ಗೌಡ್ರೆ, ತುಂಬ ಧನ್ಯವಾದ ನಿಮ್ಮನ್ನು ಭೇಟಿ ಮಾಡಿದ್ದು.
ಹಾಂ,
ನಮಗೂ ಒಂದು ತುಂಬ ಖುಷಿಯಾಗಿದೆ.
ಒಳ್ಳೆ ಸರ್.
Thank you very much.